ಒಂದು ನಿಮಿಷ ಕೇಳೋರ್ಗು.
ನಾನು ನಮ್ಮ ಕೆರೆದು ವರ್ಕ್ ಆರ್ಡ್ರು ಮತ್ತು ಟೈಮ್ ಪೀರಿಯಡ್ ಯಾವತ್ತಿಂದ ಯಾವತ್ತಿಗೆ ಆಗಬೇಕಾಗಿತ್ತು, ಯಾವತ್ತು ಅನೌನ್ಸ್ ಆಗಿತ್ತು, ಯಾವತ್ತು ಕಾಂಟ್ರಾಕ್ಟ್ ಆಗಿತ್ತು, ಅದು ಒಂದು. ಎರಡನೇದು ಮತ್ತು ನಮಗೆ ಈಗ ಕಟ್ಟು ಹೊಡಿತಾ ಇದ್ದಾರೆ, ಇದು ಏನು ಮಾಡ್ತಾರೆ, ಸ್ಲೋಪ್ ಮಾಡ್ತಾರಾ ಇಲ್ಲ ಇದು ಮಾಡ್ತಾರಾ, ಎರಡು. ಮೂರನೇದು ನಮ್ಮಲ್ಲಿ ಪಾಪ ನಮ್ಮೂರು ಯಾರೋ SC STಗಳು ಸ್ವಲ್ಪ ಮನೆ ಒಂದು ನಿಮಿಷ ಇರೋಣ.
ಅಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಡ. ನೀನು ಅದ್ರ ಬಗ್ಗೆ
ಪೂರ್ತಿ ಕೇಳಿಸ್ಕೊಬೇಕು.
ಅಲ್ಲ, ಅವ್ರು ಯಾರು
ಒಂದು ನಿಮಿಷ ಇರು.
ಅಲ್ಲ, ಅವ್ರ ಪರವಾಗಿ ನಾವು ಬಂದಿರೋದಪ್ಪ.
ನಮ್ಮೂರಲ್ಲಿ ಕೆಲವರು ಪಾಪ ನೋಡಿ SC ST ಹುಡುಗರು ಅವರೆಲ್ಲ ಪಾಪ ಏನೋ ಮನೆ ಕಟ್ಕೊಂಡಿದ್ರು,
ಅವ್ರ ಪರವಾಗಿ ನಾವು ಬಂದಿರೋದು. ನೀ
ಒಂದ್ ನಿಮಿಷ, ಒಂದ್ ನಿಮಿಷ,
ಅವರ ಮನೆ ಕಟ್ಕೊಂಡಿದ್ರು.
ಒಂದ್ ನಿಮಿಷ.
ಆ ಮನೆಗಳನ್ನ ಕಿತ್ತಾಕಿ ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಹಾಕ್ತೀವಿ ಕಿತ್ತಾಕಿ ಅಂತ ಹೇಳ್ಬಿಟ್ಟು ಏನಪ್ಪ ಹೇಳಿದ್ರಲ್ಲ, ಏ ನಿಂಗೆ
ಅಲ್ಲ, ಮನೆ ಯಾರು ಕಟ್ಕೊಂಡಿರೋದು?
ಇಲ್ಲಿ ಅವ್ರು ಯಾರೋ ಯಾವ್ದೋ ಒಂದು
ಸರ್, ಗುಡ್ಸ್ಲಾ ಕಟ್ಟಿದ್ದಾರೆ.
ಕೆರೆ ಜಾಗನ ಅದು?
ಗುಡಿಸ್ಲು ಹಾಕೊಂಡಿದ್ದಾರೆ. ಹಾ, ಕೆರೆ ಜಾಗನೇ,
ಕೆರೆ ಇರ್ಲಿ ಸರ್, ಅದು ಆಮೇಲೆ ಮಾತಾಡೋಣ
ಕೆರೆ ಜಾಗದಲ್ಲಿ ಕಟ್ಕೊಂಡಿದ್ದಾರೆ.
ಕೆರೆ ಜಾಗದಲ್ಲ ಆಯ್ತು.
ಆಯ್ತು.
ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಅವ್ರು ನಮ್ಮೂರವರ ಪಾಪ SC ST ಒಂದು 20 ಜನ ಬಂದು ನಮ್ಮ ಮನೆ ಹತ್ರ ಬಂದು ನಾನು ಕೇಳಿದ್ರು, ಅಣ್ಣ ನಮ್ಮೂರಲ್ಲಿ ಈ ಥರ
ಬೌಂಡ್ರಿ ಫಿಕ್ಸ್ ಮಾಡಿಸ್ತೀವಿ. ಸರ್ವೆಗೆ ಹೇಳಿ, ಸರ್ವೇಯರ್ಗೆ ಹೇಳಿ, ADLರ್ಗೆ ಹೇಳಿ. ಈಗ ಇವತ್ತೇ ಲೆಟರ್ ಬರ್ತದೆ, ಅದನ್ನ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳೋ ಕೆಲಸ ಅಲ್ಲ ಮಾಡ್ಲಿ.
ಸರ್. ಮೊನ್ನೆ ಬಂದು ಒಂದ್ ಏರಿಯಾ ಸರ್ವೆ ಮಾಡಿದ್ದಾರೆ.
ಮತ್ತೆ ನಮ್ಮ ಮುಂದೆ ಫಿಕ್ಸ್ ಮಾಡಿಸಿ, ಜಂಟಿ ಇನ್ಸ್ಪೆಕ್ಷನ್ ಮಾಡ್ಕೊಡ್ತಾರೆ.
ನಾನು ಸರ್ ನಾನು ನಮ್ಮೂರವ್ರ ಪರವಾಗಿ ಕೇಳ್ಕೊಳ್ಳೋದೇನೆಂದ್ರೆ, ನೀವು ಆ ಬೌಂಡ್ರಿ ಮಾಡಿಸಿ, ಇಲ್ಲಿ ಏನಾದರೂ ಟಿಚ್ ಮಾಡೋಕೆ ಮುಂಚೆ ಆ ಕಡೆಲ್ಲ ಕ್ಲೀನ್ ಮಾಡ್ಕೊಂಡ್ಬಂದು ಈ ಕಡೆ ಟಚ್ ಮಾಡಿ.
ಖಂಡಿತ ಮಾಡಿಸೋಣ.
ಇಲ್ಲಿ ಯಾರು ಮುಟ್ಟೋದೇ ಇಲ್ಲ ಸರ್.
ಈಗ ಅಲ್ಲ, ಈಗ ಒಂದು
ಅಲ್ಲಪ್ಪ, ಅವ್ ಯಾಕೆ ಇರ್ಬೇಕು?
ಯಾರು ಬಂದಿದ್ರ?
ಇಲ್ಲೇನೆ ಇರ್ಲಿ ಬಿಡಿ ಪಾಪ.
ಎಲ್ಲೆಲ್ಲ ಇಲ್ಲ ಪಾಪ ಬಡವರು.
ಅಲ್ಲ,
ಈಗ ನೋಡ್ರೆ, ಈಗ
ಹಂಗೆ ಮಾಡೋದು.
ಅವಾಗ ಸರ್ ಸರ್ ಈಗ ನೀವು ಸರ್ವೆ ಮಾಡಿಸಿ, ಒಂದ್ ನಿಮಿಷ ಸರ್, ನೀವು ಸರ್ವೆ ಮಾಡಿಸಿ, ಈಗ ಫೆನ್ಸಿಂಗ್ ಹಾಕಲ್ಲ, ಸರ್ವೆ ಮಾಡಿಸಿ, ಸರ್ವೆ ಬೌಂಡ್ರಿ ಕಲ್ಲು ಫಿಕ್ಸ್ ಮಾಡಿ, ಫಿಕ್ಸ್ ಮಾಡ್ಬಿಟ್ಟು ಬಿಡಿ, ಬಡ ಜನ ಬದುಕೊಳ್ಳಿ.
ಈಗ ಅಣ್ಣ, ಒಂದ್ ನಿಮಿಷ. ಈಗ
ನಿಮ್ಗೆ ಅನುಕೂಲ ಆದಾಗ ನಿಮ್ಗೆ ಅವ್ರು ಏನು ಹೋಗೇ ಹೋಗ್ಬೇಕಂದ್ರೆ ಅವ್ರು ಹೋಗ್ತಾರೆ. ಅವ್ರೇನ್ ನೀವು ಮಾಡ್ಕೊಳ್ಳೋದಿಲ್ಲ.
ನಾವು ಅದ್ ಹೇಳಿದ್ದು ನೋಡಿ, ಪಕ್ಕ ಮನೆಗಳು ಮಾಡ್ಕೊಂಡ್ರೆ ನಾಳೆ ಸಮಸ್ಯೆ ಆಗ್ತದೆ.
ಅದ್ ಮಾಡೋದು ಬಿಡಿ ಸರ್.
ಈಗ
ಇಟ್ಕೆ ಇಟ್ಕೆ ಇಡೋದು ಸರ್
ಗುಡ್ಸ್ಲಾಕಲ್ ಸರ್, ಈಗ ಅವ್ರು ಇರ್ತಾರೆ,
ದನ
ಸುಮ್ಮನೆ ಸೀಟ್ ಹಾಕಿ ಅದಕ್ಕೆ ಇಡೋದು ಬೇಡ, ಅದು ಯಾರು ಕೀಳ್ಬೇಡ್ರಿ.
ಯಾರಾದ್ರೂ ಅದ್ರಲ್ಲಿ ಇರ್ತಾರೆ,
ಯಾಕೆ
ಯಾರಾದ್ರೂ ಅದ್ರಲ್ಲೇ ಇರ್ತಾರೆ ಅವ್ರು.
ಅಲ್ಲ,
ಏನು ಮಾಡಕ್
ಅಷ್ಟೇ
ದನ ಕರು ಕಟ್ಟಿದ್ರೆ ನಾವ್ ಯಾರು ಸಮಸ್ಯೆ ಮಾಡೋದಿಲ್ಲ.
ಅಷ್ಟೇ ಸರ್ ಮಾಡಿರೋದು.
ಅಕಸ್ಮಾತ್ ಪಕ್ಕ ಮನೆಗಳು ಮಾಡ್ಕೊಂಡ್ರೆ ನಾಳೆ ನಾಳೆ
ವಾಸ ಯಾರು ಇಲ್ಲ ಸರ್, ಸರ್ ವಾಸ ಯಾರು ಇಲ್ಲ
ನೀವ್ ಹೇಳೋದು ಕರೆಕ್ಟ್ ಆಗೈತೆ, ಮುಂದೆ ಮಾಡ್ಬೇಡ್ರಿ ಅಂತ ಹೇಳಿದ್ರಲ್ಲ,
ನಾಳೆ ಅಲ್ಲ, ನಾಳೆ ಸಮಸ್ಯೆ ಯಾರಿಗಾಗೋದು?
ಸರ್, ವಾಸ ಯಾರು ಇಲ್ಲ ಇಲ್ಲಿ
ಅವ್ರಿಗೆ
ನಮ್ಗೆ ಬಡ ಜನಕ್ಕೆ.
ಈಗ ನಾನೇ.
ಲಾಸ್ ಆಗುತ್ತೆ.
ಏನಿವತ್ತು ಸೀತಿ ಹೊಸೂರು ಮತ್ತು ಬೈರನಹಳ್ಳಿ ಕೆರೆಯಲ್ಲಿ ಈ ಕೆರೆ ಕಟ್ಟೋ ಅಭಿವೃದ್ಧಿ ಮಾಡ್ತಾಯಿದ್ರು. ಅದರಲ್ಲಿ ಟೆಂಡರ್ ಆಗಿ ಒಂದು ತಿಂಗಳಾಗಿತ್ತು, ಒಂದು ಟೆಂಡರ್ ಮುಗಿದಾಗ ಒಂದು ತಿಂಗಳಾಗಿತ್ತು. ಯಾಕೆ ಕೆಲಸ ಕಂಪ್ಲೀಟ್ ಮಾಡಲಿಲ್ಲ ಅಂತ ಕೇಳಕ್ಕೆ ಬಂದಾಗ ಆ ಕಾಂಟ್ರಾಕ್ಟ್ರು ಸ್ವಲ್ಪ ಅವಾಚ್ಯ ಶಬ್ದದಲ್ಲಿ ಮಾತಾಡ್ತಾನೆ. ಅದಕ್ಕೆ ನಾನು ಡೈರೆಕ್ಟಾಗಿ ಇಂಜಿನಿಯರ್ ಕಾಲ್ ಮಾಡಿ ಇಂಜಿನಿಯರ್ನ ಕರೆಸಿ, ಅವ್ರ ಇಂಜಿನಿಯರ್ ಹೇಳ್ತಾರೆ ಇದನ್ನು ಇನ್ನೂ ವರ್ಕ್ ಕಂಪ್ಲೀಟ್ ಆಗಿ ಒಂದು ವರ್ಕ್ ಎಸ್ಟಿಮೇಟ್ ಆರ್ಡರ್ ಮುಗಿದೋಗಿದೆ, ಮತ್ತು ಎಸ್ಟಿಮೇಷನ್ ಇದನ್ನು ಮತ್ತೆ ನಾವು ಬೇಕಾದ್ರೆ ಇನ್ನೂ ಸ್ವಲ್ಪ ದಿನ ಟೈಮ್ ಕೊಡ್ಬೋದು, ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಆಯ್ತು, ಅದು ಮುಗಿಸಿದ್ವಿ. ಮತ್ತು ಈ ಕೆರೆ ಮೇಲೆ ಏನೋ ಒಂದು 25ರಿಂದ 30 ಲೋಡ್ ಅಷ್ಟು ಮರ ಇತ್ತು. ಅದಕ್ಕೆ ಕೇಳಿದಕ್ಕೆ ಅದು ಫಾರೆಸ್ಟ್ಗೂ ನಮಗೂ ಯಾರಿಗೂ ಸಂಬಂಧ ಪಡಲ್ಲ, ಇದು ಖಾಲಿ ಜಾಗದಲ್ಲಿ ಬೆಳೆದಿರೋಂಥ ಮರ, ಇದು ಫಾರೆಸ್ಟ್ ಅಲ್ಲ ಇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಧಿಕಾರಿಗಳು ಹೇಳಿದ್ದಾರೆ, ಇದು ಮಾಡಿಕೊಟ್ಟಿದ್ದಾರೆ.
ಮತ್ತು ನಮ್ಮ ಕೆರೆ ಕಟ್ಟು ಅಭಿವೃದ್ಧಿ, ಅದನ್ನು ಫಸ್ಟು ಹೋದ ವರ್ಷ ನಮ್ಮ 10 ವರ್ಷದ ಹಿಂದ್ಗಡೆ ಬರೀ 10 ಲಕ್ಷದಲ್ಲಿ ಮಾಡಿದರು. ಈ ವರ್ಷ 3 ಕೋಟಿ 25 ಲಕ್ಷ ಕಾಂಟ್ರಾಕ್ಟ್ ಹೇಳಿದ್ದಾರೆ. ಅದರಲ್ಲಿ ಇದುವರೆಗೂ ಒಂದು 25 ಲಕ್ಷ ಕೆಲಸ ಮಾಡಿದ್ದಾರೆ. ಆಲ್ರೆಡಿ ಅವ್ರು ಹೇಳ್ತಾರೆ 70%. ನಮ್ಮ ಕೋಲಾರದಿಂದ ವೇಮಗಲಿಂದ ಸೀತಿ ಬೆಟ್ಟಕ್ಕೆ ಡಬಲ್ ರಸ್ತೆ ಹೇಳಿದ್ದಾರೆ. ಅದು 1.5 ವರ್ಷ ಆಯಿತು ಪೂಜೆ ಆಗಿ, ಅದು ಆಗಿಲ್ಲ. ಮತ್ತು ನಮ್ಮೂರು ರಸ್ತೆ ಚೆಂಜಮಲ್ಲೆಯಿಂದ ಬೈರಂಡಹಳ್ಳಿವರೆಗೂ ರಸ್ತೆ ಪೂಜೆ ಮಾಡಿ 3-6 ತಿಂಗಳಾಯಿತು. ಇದುವರೆಗೂ ಒಂದೇ ಒಂದು ಕಲ್ಲು ಕೂಡ ಪಕ್ಕ ಹೋಗಿಲ್ಲ. ಅದೇ ಅವತ್ತು ಸ್ಟಾರ್ಟ್ ಮಾಡಿದಂಥ ಕೆರೆ ಕಟ್ಟ ಅಭಿವೃದ್ಧಿ ಮಾತ್ರ ಮುಗ್ಸಾಕಿದ್ದೀರಾ, ರಸ್ತೆ ಯಾಕೆ ಮುಗಿಸಿಲ್ಲ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ MLA ಸಾಹೇಬರೆಲ್ಲ ಹೋದ ತಕ್ಷಣ ಎಲ್ಲರಿಗೂ ಹೇಳ್ತಾರೆ, ನಾನು ಕೊರಿಯರ್ ಮಾಡ್ತೀನಿ, ಪ್ರೊಫೆಷ್ನಲ್ ಕೊರಿಯರ್ ಮಾಡ್ತೀನಿ, DTDC courier ಮಾಡ್ತೀನಿ ಅಂತ. ನಾನು ಅವ್ರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನನ್ನ ಅಡ್ರೆಸ್ಗೆ ಒಂದು ಕೊರಿಯರ್ ಮಾಡಿ, ನಮ್ಮೂರು ರಸ್ತೆ ಮತ್ತು ನಮ್ಮ ಸೀತಿ ಡಬ್ಬಲ್ ರಸ್ತೆ ಯಾವಾಗ ಮಾಡಿಕೊಡ್ತೀರಾ? ಮತ್ತು ಇಡೀ ಕೋಲಾರ ತಾಲೂಕಲ್ಲಿ 3 ವರ್ಷದಲ್ಲಿ ಒಂದೇ ಒಂದು CC ರಸ್ತೆ ಇಲ್ಲ, ಒಂದೇ ಒಂದು ಏನಾದರೂ ಒಂದು ದೇವಸ್ಥಾನಕ್ಕೆ ಅಭಿವೃದ್ಧಿಗಾಗಲಿ ಏನಕ್ಕೆ ಆಗಲಿ ನಯಾ ಪೈಸೆ ಕೊಡದಿರೋಂಥ ಗ್ರಾಮ ಅಂದರೆ ನಮ್ಮ ಕುಗ್ರಾಮ ಸೀತಿ ಹೊಸೂರು ಗ್ರಾಮ. ನಮ್ಮ ಗ್ರಾಮಕ್ಕೆ MLA ಅವ್ರು ಬಂದು 3 ವರ್ಷ ಆಗಿದೆ. 3 ವರ್ಷದಲ್ಲಿ 1 ರೂಪಾಯಿ 1 ರೂಪಾಯಿ ಅನುದಾನ ತೋರಿಸಿದ್ರೆ ನಾನು ಇವತ್ತೇ ರಾಜಕಾರಣ ಬಿಟ್ಟು ಹೋಗ್ತೀನಿ. ಅವರು ನನಗೆ ಕೊರಿಯರನ್ನ ಮಾಡಲಿ, ಇಲ್ಲ DTDCನ ಮಾಡಲಿ, ಇಲ್ಲ ವಾಟ್ಸಪ್ಪಲ್ಲ ಮಾಡಲಿ, ಇಲ್ಲ ಟ್ವಿಟರಲ್ಲಾದ್ರೂ ಕಳ್ಸ್ಕೊಳ್ಳಿ. ದಯವಿಟ್ಟು ನಮ್ಮೂರಿಗೆ ಏನು ಮಾಡಿದ್ದೀರಾ? ಒಂದು ದೇವಸ್ಥಾನಕ್ಕೆ 1 ಲಕ್ಷ ಕೊಟ್ಟಿದ್ದೀರಾ? ಬೇಡ. ಒಂದೇ ಒಂದು CC road ಹಾಕಿದ್ದೀರಾ? ಇಲ್ಲ ಒಂದು ಕಾಲುವೆ ಮಾಡಿಸಿದ್ದೀರಾ? ಏನು ಮಾಡ್ಸಿದ್ದೀರಾ ಅಂತ ಹೇಳ್ಬಿಟ್ಟು ನನಗೊಂದು ಕೊರಿಯರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.